ಅಧ್ಯಕ್ಷರಾದಂಥ ಡಾಕ್ಟರ್ ಪರಮೇಶ್ವರ್ ಸಾಹೇಬ್ರೆ, ಕಾರ್ಯಾಧ್ಯಕ್ಷರಾದಂಥ ಚಂದ್ರಪ್ಪನವರೇ, ಶಾಸಕರಾದಂಥ ನಂಜೇಗೌಡರು, ಡಾಕ್ಟರ್ ರಂಗನಾಥ್ ಅವರು, ವಾಸುರವರು, ಮಾಜಿ ಸಚಿವರು ವೆಂಕಟರಮಣಪ್ಪನವರು, ಶಫಿ ಅವರು, ನಮ್ಮ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರು ಎಲ್ಲರೂ ಕೂಡ ಇದ್ದಾರೆ. ಇವತ್ತು ನಾವೆಲ್ಲ ಮುದ್ದಹನುಮೇಗೌಡರನ್ನ ವಾಪಸ್ಸು ಕಾಂಗ್ರೆಸ್ ಪಕ್ಷಕ್ಕೆ ಬಹಳ ಸಂತೋಷದಿಂದ ಬರಮಾಡಿಕೊಂಡಿದ್ದೇವೆ. ನನಗೆ ಒಂದು ಘಟನೆ ನೆನಪು ಬರ್ತದೆ. ನಾನು ಭಾಷಣ ಇಲ್ಲೇನು ಜಾಸ್ತಿ ಮಾತಾಡುವಂಥದ್ದೇನಿಲ್ಲ. ನಾನು ಜಿಲ್ಲಾ ಯೂತ್ ಕಾಂಗ್ರೆಸ್ ಪ್ರೆಸಿಡೆಂಟ್ ಇದ್ದೆ. ರಮೇಶ್ ಚೆನ್ನಿತ್ತಲ ಅವರು ಆಲ್ ಇಂಡಿಯಾ ಪ್ರೆಸಿಡೆಂಟ್ ಇದ್ದರು, ಯೂತ್ ಕಾಂಗ್ರೆಸ್ ಪ್ರೆಸಿಡೆಂಟ್ ಇದ್ದರು. ಅವರಾಗ ಶಾಸಕರಾಗಿದ್ದರು, ಮಂತ್ರಿ ಇರಲಿಲ್ಲ ಅವರು, ಇದು MP ಇರಲಿಲ್ಲ, ಶಾಸಕರಾಗಿದ್ದರು. ತಮಿಳ್ನಾಡು ಇದು ಕೇರಳ ಇದ್ದರು. ನಾವೆಲ್ಲ ಒಂದು ದೊಡ್ಡ ಸಮಾವೇಶಕ್ಕೆ ಹೋಗಿದ್ದು, ನಾನು, ವಿನಯ್ ಕುಮಾರ್, ಇನ್ನು ಬಹಳ ಜನ ಎಲ್ಲ, ಕೆಂಚೇಗೌಡರು, ನಾವೆಲ್ಲ ಹಾಗೆಲ್ಲ ಹೋಗಿದ್ದು. ಹೋದಂಥ ಸಂದರ್ಭದಲ್ಲಿ ಒಂದು ದೊಡ್ಡ ಇಂಥ ಒಂದು ಕಾನ್ಫರೆನ್ಸ್ ಹಾಲು, ಟಾಲ್ಕಟೋರ ಸ್ಟೇಡಿಯಮ್ಮು, ಅಲ್ಲಿ ಎಲ್ಲ ಒಂದು ದೊಡ್ಡ ಒಂದು ಸಭೆ, ಭಾರತ ಮಟ್ಟದ ಸಭೆ, ಎಲ್ಲ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷಗಳು, ಯೂತ್ ಕಾಂಗ್ರೆಸ್, ಮೇನ್ ಕಾಂಗ್ರೆಸ್ ಅಲ್ಲ, ಯೂತ್ ಕಾಂಗ್ರೆಸ್ ಪದಾಧಿಕಾರಿಗಳು, ನಾವೆಲ್ಲ ಇಡೀ ರಾಜ್ಯದ ಉದ್ದಗಲಕ್ಕೂ ಹೋಗಿದ್ದರು. ಈ ದೇಶದ ಪ್ರಧಾನಮಂತ್ರಿ ಆಗಿದ್ದವರು ಆಗ ರಾಜೀವ್ ಗಾಂಧಿಯವರು. ಆಗ ಏನಾಯಿತು, ಒಂದು ಪದ್ಧತಿ ಏನಪ್ಪ ಅಂದರೆ, ಆ ಹೋದಂಥ ಸಂದರ್ಭದಲ್ಲಿ ನೆಕ್ಸ್ಟ್ ಡೇನೋ ಆವತ್ತೇನೋ ಸಾಯಂಕಾಲ ಪ್ರತಿ ರಾಜ್ಯದ ಪ್ರತಿನಿಧಿಗಳನ್ನು ಪ್ರಧಾನಮಂತ್ರಿಗಳು, ಅವರು AICC ಅಧ್ಯಕ್ಷರು, ಅವರೆಲ್ಲರನ್ನೂ ಕೂಡ ಭೇಟಿ ಮಾಡಿ ಏನಾದ್ರು ಅಹವಾಲಿದ್ದರೆ ಕೇಳಿಕೊಂಡು ಒಂದು ಫೋಟೋ ತೆಗೆಸುವಂಥ ಒಂದು ಸಂದರ್ಭ, ನನ್ನ ಹತ್ರ ಈಗೂ ಆ ಫೋಟೋ ಇದೆ, ಫೋಟೋಗಳು ನನ್ನ ಕಣ್ಣಿಗೆ ಕಾಣ್ತಾ ಇದೆ, ನನ್ನ ಮನೇಲಿ ಆ ಫೋಟೋ ಇದೆ. ಆಗ ನಾವೆಲ್ಲ ಸೇರಿದ್ದು, ಸೇರಂಥ ಸಂದರ್ಭದಲ್ಲಿ ಅಲ್ಲಿ ಅನೌನ್ಸ್ಮೆಂಟ್ ಮಾಡಿದ್ರು, ಈ ಸಮಾವೇಶ ಮಧ್ಯಾಹ್ನ 11 ಗಂಟೆ ರಾತ್ರಿ ಆಗೋಯ್ತು, ಇವತ್ತು ನಿಮ್ಮನ್ನೆಲ್ಲ ಭೇಟಿ ಮಾಡೋಕ್ಕೆ ರಾಜೀವ್ ಗಾಂಧಿ ಅವರು ಒಪ್ತಾ ಇಲ್ಲ, ಲೇಟ್ ಆಯಿತು, ನಾಳೆ ಬೆಳಗ್ಗೆ ಜನತಾ ದರ್ಶನ ಇದೆ, ಆ ಜನತಾ ದರ್ಶನ ಸ್ವಲ್ಪ ಟೈಮ್ನ ಫಿಕ್ಸ್ ಮಾಡ್ತಾರೆ. ಪ್ರೈಮ್ ಮಿನಿಸ್ಟರ್ ಕೂಡ ನಮ್ಮ ಚೀಫ್ ಮಿನಿಸ್ಟರ್ ಹೆಂಗೆ ಜನತಾ ದರ್ಶನ ಅಂತ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೋ ಹಂಗೆ ತಿಂಗಳಿಗೊಂದ್ಸತಿ, 2 ತಿಂಗಳಿಗೊಂದ್ಸತಿ ಪ್ರೈಮ್ ಮಿನಿಸ್ಟರ್ ಕೂಡ ಪಬ್ಲಿಕ್ನ ಮೀಟ್ ಮಾಡೋಂಥ ಒಂದು ಪದ್ಧತಿ ನಂಬರ್ 1 ಸಫ್ದರ್ಜಂಗ್ ಲೇನಲ್ಲಿ ಆ ಒಂದು ಇತ್ತು ಇಂದಿರಾ ಗಾಂಧಿಯವ್ರ ಕಾಲದಲ್ಲಿ. ಅದಾದ ಮೇಲೆ ಇವರು ರಾಜೀವ್ ಗಾಂಧಿಯವರು ಆದಮೇಲೆ 7 ರೇಸ್ ಕೋರ್ಸ್ ರೋಡ್ಗೆ ಶಿಫ್ಟ್ ಮಾಡಿದ್ರು, 7 ರೇಸ್ ಕೋರ್ಸ್ ರೋಡ್ಗೆ ಶಿಫ್ಟ್ ಮಾಡಿದ್ರು.
ಅಷ್ಟೊತ್ತಿಗೆ ಈ ದೇಶದಲ್ಲಿ ಒಂದು ದೊಡ್ಡ ಭದ್ರತೆ ವಿಚಾರದಲ್ಲಿ ರಾಜೀವ್ ಗಾಂಧಿ ಪ್ರಧಾನಿ ಆದಾಗ, ಇಂದಿರಾ ಗಾಂಧಿ ಅವರು ಸತ್ತಾಗ ಒಂದು ದೊಡ್ಡ ವ್ಯಾಪಕವಾದಂಥ ಒಂದು ಬಿಗಿ ಭದ್ರತೆ ಪ್ರಾರಂಭ ಆಗಿತ್ತು. ಸೊ ನಾವೆಲ್ಲ ಬೆಳಗ್ಗೆ ಹೋದೋ ಪ್ರೈಮ್ ಮಿನಿಸ್ಟರ್ ಮನೆಗೆ ಮೀಟಿಂಗ್ ಮಾಡಬೇಕು ಅಂತ. ನಮಗೆಲ್ಲ ಕ್ಯೂ ಅಲ್ಲಿ ಚೆಕ್ ಮಾಡಿ ಚೆಕ್ ಮಾಡಿ ಚೆಕ್ ಮಾಡಿ ಆಲ್ಫಾಬೆಟಿಕ್ ಆರ್ಡ್ರು ಅಸ್ಸಾಮು, ಆಂಧ್ರ ಹಿಂಗೆಲ್ಲ ಒಂದು ಕಡೆಯಿಂದ ಮಾಡಿ ನಮ್ಮದು 8ನೇದು 9 ನಮ್ಮದು ಕೇರಳ ಅಕ್ಕಪಕ್ಕ ಇದೆಲ್ಲ ಕೂಡ ಒಟ್ಟಿಗೆ ಹೋದು. ಕಾಶ್ಮೀರವರು ನಾವೆಲ್ಲ ಒಟ್ಟು 3 ಜನನೂ ಒಟ್ಟಿಗಿದ್ದು ಎಲ್ಲ ಕ್ಯೂಲಿ ಹೋಗಿ ನಿಂತಿದ್ದು. ಆಮೇಲೆ ಫೋಟೋಗಳು ಅರ್ಜಿಗಳು ಕೊಡೋದು, ಮತ್ತೊಂದು ಕೊಡೋದು, ಪ್ರೈಮ್ ಮಿನಿಸ್ಟರ್ ಜೊತೆ ಫೋಟೋ ಇಡ್ಸ್ಕೊಳ್ಳೋದು, ಇದೆಲ್ಲ ಒಂದು 50 ಜನ 60 ಜನ 70 ಜನ ಡೆಲಿಗೇಷನ್ ಇದ್ದು. ನಾವೆಲ್ಲ ಡೆಲಿಗೇಷನ್ ಇದ್ದಂಥ ಸಂದರ್ಭದಲ್ಲಿ ಕೊನೆಗೆ ನಾವು ಎಂಟ್ರ್ ಆಗ್ತಿದ್ದಂಗೆ ಇನ್ನೇನು ನಮ್ಮದು ಕರ್ನಾಟಕದ ಇದು ಬಂತು, ಇನ್ನೇನು ನಾವು ಹೋಗಬೇಕು. ಒಂದು 11 ಗಂಟೆ ಆಗಿತ್ತು, ಬೆಳಗ್ಗೆ 9, 9:30ಗೆ ಶುರು ಆಗಿತ್ತು, 11 ಗಂಟೆ ಹತ್ತತ್ರ ಇದ್ದಕ್ಕಿದ್ದಂಗೆ ನಮ್ಮ ಇದು ಸ್ಟಾಪ್ ಆಗೋಯ್ತು, ನಮ್ಮ ಕ್ಯೂ ನಿಂತೋಯ್ತು. ಆಮೇಲೆ ಬಾಕ್ಲಲ್ಲಿ ಒಬ್ಬರು ಹಿರಿಯರೊಬ್ಬರು ಭಾಳ ಮುತ್ಸದ್ದಿ ಒಬ್ಬರು ನಾಯಕರು, ಅವರು ಕಾರ್ನಲ್ಲಿ ಬಂದು ಇಳೀತಾ ಇದ್ರು. ಅವ್ರು ನೋಡ್ಬಿಟ್ಟು ಕೆಲವು ಸೆಕ್ಯೂರಿಟಿಯವರೆಲ್ಲ ಓಡೋದ್ರು ಅವ್ರ ಹತ್ರಕ್ಕೆ. ಆಮೇಲೆ ರಾಜೀವ್ ಗಾಂಧಿಯವರು ಅಲ್ಲಿ ಫೋಟೋ ತಗೋತಾ ಇದ್ರು, ಕೇರಳ ಅವ್ರದ್ದೇನೋ ಫೋಟೋ ತಗೋಯ್ತು, ಆಮೇಲೆ ನಮ್ದು ಕರ್ನಾಟಕ ಆಯಿತು. ಅವರು ಬಂದು ಕಿವಿಲಿ ಹೇಳಿದ್ರು, ಇಂಥವ್ರು ಯಾರೋ ಬಂದಿದ್ದಾರೆ ಅಂತ. ಅವರು ತಕ್ಷಣ ನಮ್ಮನ್ನು ನಿಲ್ಲಿಸ್ಬಿಟ್ಟು ನಾವೆಲ್ಲ ಹೋಗಿ, ನಾವು ಅಷ್ಟೊತ್ತಿಗೆ ಹೋಗಿ ಅವ್ರು ಕೇರಳ ಆದ ತಕ್ಷಣ ನಾವೆಲ್ಲ ಹೋಗಿ ಸ್ಟೇಜ್ ಕೂತ್ಕೊಂಡು ನಮ್ಮ ನಮ್ಮ ಫೋಟೋಗೆ ಇಟ್ಕೊಂಡು ಕೂತಿದ್ದೋ. ಆಮೇಲೆ ಅವರು ಒಳಗಡೆ ಹೋಗ್ಬಿಟ್ರು ರಾಜೀವ್ ಗಾಂಧಿ ಅವರು. ಹೋದ ತಕ್ಷಣ ಕೊನೆಗೆ ಒಂದು 15 ನಿಮಿಷ ಆದಮೇಲೆ ಅವರು ವಾಪಸ್ ಬಂದರು. ಒಬ್ಬರು ಹಿರಿಯರನ್ನ ಕರ್ಕೊಂಡು ಹೋದರು ಅವರು. ಹಿರಿಯರನ್ನ ಕರ್ಕೊಂಡು ಹೋದಾಗ ಕೊನೆಗೆ ವಾಪಸ್ ಬಂದ ತಕ್ಷಣ ನಾವು ಕೇಳ್ದವ್ರನ್ನ ರಾಜೀವ್ ಗಾಂಧಿ ಅವ್ರು, ಏನಿದು, ಯಾಕೆ ಬಂದ್ರಿ, ಯಾರು ಬಂದಿದ್ದವ್ರು, ಏನು ಅಂತ. ಇಲ್ಲ, ಅವರು ನಮ್ಮ ತಾಯಿ ಜೊತೆ, ನಮ್ಮ ತಂದೆ ಜೊತೆ, ನಮ್ಮ ತಾತನ ಜೊತೆ ಎಲ್ಲ ಕೆಲಸ ಮಾಡಿದ್ದಾರೆ. ಅವರು ಬಾಬು ಜಗಜೀವನ್ ರಾಮ್ರವರು ಈ ದೇಶದ ಪ್ರಧಾನಮಂತ್ರಿ ಆಗಿದ್ದರು, ನಮ್ಮದೇ ಇದು ಉಪ ಪ್ರಧಾನಮಂತ್ರಿ ಆಗಿದ್ದರು. ನಮ್ಮದೇ ಅವ್ರದ್ದೇ ಆದಂಥ ರಾಜಕೀಯ ಭಿನ್ನಾಭಿಪ್ರಾಯದಿಂದ ನಮ್ಮಿಂದ ದೂರ ಹೊರಟೋಗಿ ಜಗಜೀವನ್ ಕಾಂಗ್ರೆಸ್ ಅಂತ ಅವರು ಕಟ್ಕೊಂಡಿದ್ರು. ಈಗ ನನ್ನ PAಗಳಿಗೆಲ್ಲ ಭಾಳ ಟ್ರೈ ಮಾಡಿದ್ರಂತೆ ನನ್ನ ಹತ್ರ ಅಪಾಯಿಂಟ್ಮೆಂಟ್ಗೆ. ನನ್ನ PAಗಳು ಯಾರೂ ತಿಳಿಸ್ಲಿಲ್ಲ, ನನಗೆ ತಿಳಿಸ್ಲಿಲ್ಲ, ಇವರು ಅಪಾಯಿಂಟ್ಮೆಂಟ್ ಕೇಳಿದ್ದಾರೆ ಅಂತ ತಿಳಿಸ್ಲಿಲ್ಲ. ಇಲ್ಲ ಅವರು ಯಾರೋ ವಯಸ್ಸಾಯಿತು ಅಂತ ಅಂದ್ಬಿಟ್ಟು ನೆಗ್ಲೆಕ್ಟ್ ಮಾಡಿಬಿಟ್ಟಿದ್ದಾರೆ. ಸೊ ಇವತ್ತು ಜನತಾ ದರ್ಶನ ಇತ್ತು ಅಂತೇಳಿ ಬಂದಿದ್ದಾರೆ. ಅವತ್ತು ನೀವು ನೋಡಿದ್ರೆ ನೀವೆಲ್ಲ ಯುವಕರಿದ್ದೀರಿ, ಕೊನೆಗೆ ಏನು ಅಂತ ಸಮಸ್ಯೆ, ಏನು ವಿಚಾರ ಅಂತ ಕೇಳಿದೆ. ನಾವು ಕೇಳ್ದವ್ರನ್ನ ರಾಜೀವ್ ಗಾಂಧಿ, ಏನಿದು, ಯಾಕೆ ಬಂದ್ರೆ, ಯಾರು ಬಂದಿದ್ದವ್ರು, ಏನು ಅಂತ. ಇಲ್ಲ, ಅವರು ನಮ್ಮ ತಾಯಿ ಜೊತೆ, ನಮ್ಮ ತಂದೆ ಜೊತೆ, ನಮ್ಮ ತಾತನ ಜೊತೆ ಎಲ್ಲ ಕೆಲಸ ಮಾಡಿದ್ದಾರೆ. ಅವರು ಬಾಬು ಜಗಜೀವನ್ ರಾಮ್ರವರು ಈ ದೇಶದ ಪ್ರಧಾನಮಂತ್ರಿ ಆಗಿದ್ದರು, ನಮ್ಮದೇ ಇದು ಉಪ ಪ್ರಧಾನಮಂತ್ರಿ ಆಗಿದ್ದರು. ನಮ್ಮದೇ ಅವ್ರದ್ದೇ ಆದಂಥ ರಾಜಕೀಯ ಭಿನ್ನಾಭಿಪ್ರಾಯದಿಂದ ನಮ್ಮಿಂದ ದೂರ ಹೊರಟೋಗಿ ಜಗಜೀವನ್ ಕಾಂಗ್ರೆಸ್ ಅಂತ ಅವರು ಕಟ್ಕೊಂಡಿದ್ರು. ಈಗ ನನ್ನ PAಗಳಿಗೆಲ್ಲ ಭಾಳ ಟ್ರೈ ಮಾಡಿದ್ರಂತೆ ನನ್ನ ಹತ್ರ ಅಪಾಯಿಂಟ್ಮೆಂಟ್ಗೆ. ನನ್ನ PAಗಳು ಯಾರೂ ತಿಳಿಸ್ಲಿಲ್ಲ, ನನಗೆ ತಿಳಿಸ್ಲಿಲ್ಲ, ಇವರು ಅಪಾಯಿಂಟ್ಮೆಂಟ್ ಕೇಳಿದ್ದಾರೆ ಅಂತ ತಿಳಿಸ್ಲಿಲ್ಲ. ಇಲ್ಲ ಅವರು ಯಾರೋ ವಯಸ್ಸಾಯಿತು ಅಂತ ಅಂದ್ಬಿಟ್ಟು ನೆಗ್ಲೆಕ್ಟ್ ಮಾಡಿಬಿಟ್ಟಿದ್ದಾರೆ. ಸೊ ಇವತ್ತು ಜನತಾ ದರ್ಶನ ಇತ್ತು ಅಂತೇಳಿ ಬಂದಿದ್ದಾರೆ. ಅವತ್ತು ನೀವು ನೋಡಿದ್ರೆ ನೀವೆಲ್ಲ ಯುವಕರಿದ್ದೀರಿ. ಕೊನೆಗೆ ಏನು ಅಂತ ಸಮಸ್ಯೆ, ಏನು ವಿಚಾರ ಅಂತ ಕೇಳಿದ್ರೆ, ಇಲ್ಲ ಅವ್ರು ಹೇಳಿದ್ರು ಏನೋ ಒಂದು ಡಿಫ್ರೆನ್ಸ್ ಬಂದ್ಬಿಡ್ತು, ನಮಗೂ ನಿಮ್ಮ ತಾಯಿಗೂ ಡಿಫ್ರೆನ್ಸ್ ಬಂದ್ಬಿಡ್ತು, ಎಮರ್ಜೆನ್ಸಿ ಕಾಲದಲ್ಲಿ ನಾನು ಬೇರೆ ಹೋಗ್ಬಿಟ್ಟೆ, ಆದರೆ ನಾನು ಈ ಥರ ಒಂದು ಬೇರೆ ಪಾರ್ಟಿ ಕಟ್ಟಿದೆ, ಇವತ್ತು ಮತ್ತೆ ನೀವು ಅಧಿಕಾರಕ್ಕೆ ಬಂದಿದ್ದೀರಿ, ನಾನು ಇಲ್ಲಿ ಏನು ನನಗೇನು ಶಕ್ತಿ ಇಲ್ಲ, ನಾನು ಹೋರಾಟ ಮಾಡಲಿಕ್ಕೆ ತಯಾರಿಲ್ಲ, ನಾನೊಬ್ಬ ಕಾಂಗ್ರೆಸ್ ಅವನು, ಕೊನೆಗೆ ನಾನು ಸಾಯಕ್ಕಿನ ಮುಂಚಿತವಾಗಿ ನಾನು ಯಾವ ಅಧಿಕಾರಕ್ಕೆ ಬರಲಿಲ್ಲ, ನಾನು ಸಾಯಕ್ಕಿನ ಮುಂಚಿತವಾಗಿ ಒಬ್ಬ ಕಾಂಗ್ರೆಸ್ಗೆ ನಾನು ಸಾಯಬೇಕು, ಅದಕ್ಕೆ ನಾನು ಬಂದು ನಿಮ್ಮ ಮನೆ ಬಾಗಿಲು ಬಂದಿದ್ದೀನಿ ಅಂತ ಹೇಳಿ ಬಾಬು ಜಗಜೀವನ್ ರಾಮ್ರವರು ರಾಜೀವ್ ಗಾಂಧಿ ಅವರಿಗೆ ಹೇಳ್ತಾರೆ. ಅದನ್ನು ಬಂದು ನಮಗೆ ನೆನಪು ಮಾಡಿಕೊಟ್ರು. ಇವತ್ತು ನಾನು ಈ ಕಾಂಗ್ರೆಸ್ ಧ್ವಜ ಹಾಕೊಂಡಿದ್ದೀನಿ. ಈ ದೇಶಕ್ಕೆ ಸ್ವಾತಂತ್ರ್ಯ ತಂದುಕೊಟ್ಟಂಥ ಧ್ವಜ, ಈ ರಾಷ್ಟ್ರಕ್ಕೆ ಸಂವಿಧಾನ ತಂದುಕೊಟ್ಟ ಈ ಧ್ವಜವನ್ನ ಮುದ್ದಹನುಮೇಗೌಡರು ಹಾಕೊಳಕ್ಕಾಗಲ್ಲ, ಬಿಜೆಪಿಲಿ ಜನತಾದಳದವರು ಹಾಕೊಳಕ್ಕಾಗಲ್ಲ, ನೀವು ಮಾತ್ರ ಹಾಕೊಳ್ಳಿಕ್ಕೆ ಸಾಧ್ಯ. ಏನಪ್ಪ ಜನರ ಗೊತ್ತಿಲ್ಲ. ಹಂಗೆ ನನ್ನ ಹತ್ರ ಮುದ್ದಹನುಮೇಗೌಡರು, ರಾಜಣ್ಣವರು, ವಾಸು, ಅನೇಕ ಸ್ನೇಹಿತರುಗಳೆಲ್ಲ ಬಂದು ಮಾತಾಡಿದ್ರು. ಅಧ್ಯಕ್ಷರು ಚರ್ಚೆ ಮಾಡಿದ್ದೇವೆ. ನಮಗೇನಿಲ್ಲ, ನಮಗೆ ಪಕ್ಷ ಮುಖ್ಯ, ವ್ಯಕ್ತಿಗಿನ್ನ ನಮಗೆ ಪಕ್ಷ ಮುಖ್ಯ. ನಮ್ಗೇನೇ ನೋವಾಗಿರಲಿ, ಏನೇ ಮಾತಾಡಿರಲಿ, ಅವೆಲ್ಲ ಗೌಣ. ಈ ಪಕ್ಷಕ್ಕೆ, ಈ ಪಕ್ಷದ ನಾಯಕತ್ವಕ್ಕೆ, ಈ ಸಂವಿಧಾನಕ್ಕೆ ನಾವು ಯಾರು ಈ ಪಕ್ಷಕ್ಕೆ? ಎಂತೆಂಥ ಗಾಂಧಿ ಕುಟುಂಬ ಈ ದೇಶಕ್ಕೆ ಮಾಡಿದಂಥ ತ್ಯಾಗ, ಮಹಾತ್ಮ ಗಾಂಧೀಜಿಯವರಿಂದ ತೆಗೆದುಕೊಂಡ್ರೆ ನಾವು ಮಾಡಿದಂಥ ಗಾಂಧಿ ಕಾಂಗ್ರೆಸ್ಸಿಗರು ಮಾಡಿದಂಥ ತ್ಯಾಗ, ನೆಹರೂರವರು ತನ್ನ ಎಲ್ಲ ಆಸ್ತಿ ಪಾಸ್ತಿಗಳೆಲ್ಲ ಬರ್ಕೊಟ್ಬಿಟ್ರು, ಅವ್ರ ತಂದೆ ಎಲ್ಲ ಆಸ್ತಿ ಪಾಸ್ತಿಗಳೆಲ್ಲ ಬರ್ಕೊಟ್ರು. ಇವತ್ತೇನಿದೆ ಗಾಂಧಿ ಕುಟುಂಬದ ಆಸ್ತಿ? ಇರಕ್ ಮನೆ ಇಲ್ಲ ಇವತ್ತು. ಪ್ರಿಯಾಂಕಾ ಗಾಂಧಿಗೆ ಒಂದು ಮನೆ ಇಲ್ಲ, ಸೋನಿಯಾ ಗಾಂಧಿಗೆ ಒಂದು ಮನೆ ಇಲ್ಲ. ಆ ಪರಿಸ್ಥಿತಿ ಈ ದೇಶದಲ್ಲಿ ಇವತ್ತು ಬಂದಿದೆ. ಕಾಂಗ್ರೆಸ್ನ ಆಸ್ತಿ ಸಣ್ಣ, ನೀವೆಲ್ಲ ಸಣ್ಣ ಪಣ್ಣ ಮೆಂಬರ್ಗೆ ದುಡ್ಡು ಕೊಟ್ಟಿದ್ರಲ್ಲ 10-10 ರೂಪಾಯಿ. ಆದರೂ ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಇತಿಹಾಸ ಈ ದೇಶದ ಇತಿಹಾಸ, ಕಾಂಗ್ರೆಸ್ ಶಕ್ತಿ ಈ ದೇಶದ ಶಕ್ತಿ. ಕಾಂಗ್ರೆಸ್ ಅಧಿಕಾರಕ್ಕೆ ಬಂದ್ರೆ ಎಲ್ಲ ವರ್ಗದ ಜನರ ಅಧಿಕಾರಕ್ಕೆ ಬಂದಾಗ, ಇವತ್ತು ನಾವು 5 ಗ್ಯಾರಂಟಿ ತಂದಿದ್ದೀವಲ್ಲ, ಒಂದು ಜಾತಿಗೆ ತಂದಿದ್ದೀವ, ಒಂದು ಪಾರ್ಟಿಗೆ ತಂದಿದ್ದೀವ, ಎಲ್ಲ ವರ್ಗದವರು, ಹೆಣ್ಮಕ್ಳು ಬಸ್ಸಲ್ಲಿ ಹೋಗೋರು, 2000 ರೂಪಾಯಿ ತಗೊಳ್ಳೋರು, ಮನೇಲಿ ಕರೆಂಟ್ ಉರಿಸ್ತಾ ಇರೋರು, ಅಕ್ಕಿ ಊಟ ಮಾಡ್ತಾ ಇರೋರು, ಯುವಕರು, ಯಾವ್ದಾದ್ರು ಜಾತಿ ಮೇಲೆ ನಾವೇನು ತೀರ್ಮಾನ ಮಾಡಿದೀವ? ಇದೇ ಕಾಂಗ್ರೆಸ್ ಪಕ್ಷದ ಒಂದು ಬದ್ಧತೆ. ಆ ಬದ್ಧತೆಯನ್ನ ಇವತ್ತು ನಿಮಗೆ ಒಂದು ದೊಡ್ಡ ಅಸ್ತ್ರ ಕೊಟ್ಟಿದ್ದೇವೆ. ಚುನಾವಣೆ ಹೋಗೋಕಿನ ಮುಂಚಿತವಾಗಿ ಇವತ್ತು ಮುದ್ದಹನುಮೇಗೌಡರಿಗೆ ಯಾವ ಷರತ್ತು ನಾವು ಕೊಟ್ಟಿಲ್ಲ, ಹಾಕಿಲ್ಲ. ಅವರು ಯಾವ ಷರತ್ತು ನಮ್ಮ ಹತ್ರ ಹಾಕಿಲ್ಲ. ಯಾರು ನಾವು ಟಿಕೆಟ್ ಕೊಡ್ತೀವಿ ಅವ್ರು ನಾವು ಕೆಲಸ ಮಾಡಬೇಕು. ಇದು ನಮ್ಮ ಕಾಂಗ್ರೆಸ್ ಪಕ್ಷದ ಒಂದು ಶಿಸ್ತು. ಅನ್ಕಂಡೀಷನಲ್ ಆಗಿ ನನ್ನ ಹತ್ರ ಅವ್ರ ಹತ್ರ ಅರ್ಜಿ ತೆಗೆದುಕೊಂಡಿದ್ದೇನೆ, ಅದಕ್ಕೆ ಒಪ್ಪಿದ್ದಾರೆ. ಜಿಲ್ಲೆ ಎಲ್ಲ ನಾಯಕರುಗಳು ಕೂಡ ಒಪ್ಪಿದ್ದಾರೆ, ಅದಕ್ಕೆ ಮಾಡಬೇಕು. ಈಗ ಮೊನ್ನೆ.